Audio Jungle.
Sir, ಈಗ ವಕ್ಫ್ ಬೋರ್ಡ್ನಲ್ಲಿ ತಮ್ಮ ಅಧಿಕಾರಾವಧಿಯಲ್ಲಿ ಅಕ್ರಮ ನಡೆದಿದೆ, ಅನುದಾನ ಹಂಚಿಕೆಗಳಲ್ಲಿ ವ್ಯತ್ಯಾಸ ಆಗಿದೆ ಅನ್ನೋದು ಇನ್ನೊಂದು ಆರೋಪ ಇದೆ.
ನೋಡಿ ಸರ್, ಈಗ ಒಬ್ಬರ ಮೇಲೆ ಸುಮ್ಮನೆ ದೂರು ಸಲ್ಲಿಸೋದು ಭಾಳ ಈಸಿ. ಅದನ್ನು ಪ್ರೂವ್ ಮಾಡ್ಬೇಕಲ್ಲ, ಆ ದೂರನ್ನು ಪ್ರೂವ್ ಮಾಡಿದಾಗ ಮಾತ್ರ ಅದು ಸತ್ಯ ಹೊರಗೆ ಬರ್ತದೆ. ನಮ್ಮ ನನಗೆ ಗೊತ್ತಿರೋ ಹಾಗೆ ನಮ್ಮ ರಾಜ್ಯದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕಾಂಗ್ರೆಸ್ ಎರಡು ಸಾವಿರ ಸಾರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಕಾಂಗ್ರೆಸ್ ಸರ್ಕಾರ ಏನು ಬಂತು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ, ಆ ಸಂದರ್ಭದಲ್ಲಿ ನಮ್ಮ ವಕ್ಫ್ ಸಚಿವರಾದ ಬಿ ಜೆಡ್ ಜಮೀರ್ ಅಹಮದ್ ಸಾಹೇಬರವರ ಆಶ್ರಯದಲ್ಲಿ ಅವರ ಒಂದು ಇದರಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಿಜವಾಗ್ಲೂ ನನಗೆ ಹಿಂದೆ ಯಾವ ರೀತಿ ಮಾಡಿದ್ದಾರೆ ಅಧ್ಯಕ್ಷರು, ಯಾವ ರೀತಿ ಬೋರ್ಡ್ ನಡೆಸಿದ್ದಾರೆ ಅಂತ ನನಗೆ ಬೇಕಾಗಿಲ್ಲ, ಅದ್ರ ಬಗ್ಗೆ ನಾನು ಚರ್ಚೆ ಮಾಡೋಕ್ಕೆ ಇಷ್ಟಪಡಲ್ಲ. ನನ್ನ ಅವಧಿಯಲ್ಲಿ ಜಮೀರ್ ಸಾಹೇಬರವರ ಒಂದು ಸಂಯುಕ್ತ ಆಶ್ರಯದಲ್ಲಿ ಅವರ ಒಂದು ಸಪೋರ್ಟ್ದಿಂದ ನಾವು ನಿಯತ್ತಾಗಿ ಒಂದು ಅರ್ಧ ಕಪ್ಪು ಟೀ ಕುಡ್ದಂಗೆ ಅಲ್ಲಿ ನಾವು ಕೆಲಸ ಮಾಡಿದ್ದೀವಿ. ಹೊಸ ಹೊಸ ಯೋಜನೆಗಳು ತಂದಿದ್ದೀನಿ. ವುಮೆನ್ಸ್ ಕಾಲೇಜ್ ಇರ್ಬೋದು, ಆಂಬುಲೆನ್ಸ್ ವಿಚಾರ ಇರ್ಬೋದು, ಫ್ರೀಜರ್ ವಿಚಾರ ಇರ್ಬೋದು, ಎಲ್ಲ ರೀತಿಯಿಂದ ನಾವು ಹೊಸ ಯೋಜನೆಗಳನ್ನು ಅಲ್ಲಿ ನಾನು ಜಾರಿಗೆ ತಂದಿದ್ದೀನಿ. ಈ ಹೊಸ ಯೋಜನೆಗೆ ಜಾರಿಗೆ ತರಲಿಕ್ಕೆ ಕಾರಣನೇ ನಮ್ಮ ವಕ್ಫ್ ಸಚಿವರಾದ ಬಿ ಜೆಡ್ ಜಮೀರ್ ಅಹಮದ್ ಸಾಹೇಬರು. ಅವರ ಒಂದು ಆಶ್ರಯದಲ್ಲಿ, ಅವರ ಒಂದು ವೈಯಕ್ತಿಕ ಅವರಿಗೂ ಸಹ ನಮ್ಮ ಕಮ್ಯುನಿಟಿಗೆ, ನಮ್ಮ ಸಮಾಜಕ್ಕೆ ನಾವು ಏನಾದರೂ ಒಂದು ಬದಲಾವಣೆ ತರಬೇಕು ಎಂಬ ಒಂದು ಉದ್ದೇಶ ಇಟ್ಕೊಂಡು ಅವರ ಸ್ವಂತ ಅನುದಾನ ಅಂದರೆ ವಿ ಡಿ ಪಿ ಅನುದಾನದಲ್ಲಿ ಅವ್ರಿಗೆ ದುಡ್ಡು ಕೊಟ್ಟು ನಮಗೆ ಇಷ್ಟೆಲ್ಲ ಸಹಕಾರ ಮಾಡಿದ್ದಾರೆ. ಯಾಕೆ ಅಂತಂದರೆ ನಮ್ಮ ಅವರು ಇದೆಲ್ಲ ಮಾಡಲಿಕ್ಕೆ ಕಾರಣ ಏನು, ನಮ್ಮ ಸಮಾಜದ ಬಗ್ಗೆ ಅವರಿಗೆ ಗೌರವ ಇದೆ, ನಮ್ಮ ಸಮಾಜದ ಬಗ್ಗೆ ಕಾಳಜಿ ಇದೆ, ಸಮಾಜದ ಬಡವರ ಬಗ್ಗೆ, ದೀನದಲಿತರ ಬಗ್ಗೆ ಅವರಿಗೆ ಕಾಳಜಿ ಇರೋದ್ರಿಂದ ಅದಕ್ಕೋಸ್ಕರನೇ ಅದನ್ನು ಒಳ್ಳೊಳ್ಳೆ ಹೊಸ ಹೊಸ ಸ್ಕೀಮ್ಗಳನ್ನು, ಹೊಸ ಹೊಸ ಯೋಜನೆಗಳನ್ನು ವಕ್ಫ್ ಬೋರ್ಡಲ್ಲಿ ಮಾಡಿದ್ವಿ. ಕರ್ನಾಟಕ ರಾಜ್ಯದಲ್ಲಿ ಸಾವಿರದ ಒಂಬೈನೂರ ಅರವತ್ತೈದರೆಲ್ಲ ಬೋರ್ಡ್ ಆ ಪ್ರಥ ಪ್ರಥಮವಾಗಿ ಬೋರ್ಡ್ ಸ್ಥಾಪನೆ ಆದಾಗಲಿಂದನೂ ಮೊಟ್ಟ ಮೊದಲನೆಗೆ ಇಂತಹ ಸಚಿವರು ವಕ್ಫ್ ಬೋರ್ಡಿಗೆ ಎಲ್ಲ ರೀತಿಯಿಂದಲೂ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತಂದರೆ ನಾನು ಬಿ ಜೆಡ್ ಜಮೀರ್ ಅಹಮದ್ ಸಾಹೇಬರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಯಾಕೆಂದರೆ ನಾನು ಅವ್ರ ಜೊತೆಗೆ ಇದ್ದೀನಿ, ಅವ್ರ ಜೊತೆಗೆ ನನಗೆ ಇಟ್ಕೊಂಡು ಓಡಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇಲ್ಲ, ಇಡೀ ರಾಜ್ಯದ ಜನತೆಗೆ ಗೊತ್ತಿದೆ, ನಮ್ಮ ಸಮಾಜದ ಎಲ್ಲ ಮುತುವಲ್ಲಿಗಳಿಗೆ, ಇಡೀ ರಾಜ್ಯದ ಜನತೆಗೆ ಗೊತ್ತಿದೆ ಜಮೀರ್ ಅಹಮದ್ ಸಾಹೇಬರು ವಕ್ಫ್ ಬೋರ್ಡ್ ವಿಚಾರದಲ್ಲಿ ಯಾವ ರೀತಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ ಅಂತಂತೇಳಿ. ನಿಷ್ಪಕ್ಷಪಾತವಾಗಿ ಯಾವುದೇ ನಾವು ಕಳಂಕ ಇಲ್ಲದಲ್ಲೇ ನಾವು ಕೆಲಸ ಮಾಡ್ತಾ ಇದ್ದೀವಿ. ಇದರಲ್ಲಿ ಅವರು ಅಕ್ರಮ ಮಾಡಿದ್ದಾರೆ ಅಂತಂತ ನಮಗೆ ಆಗದೇ ಇರೋಂಥವ್ರು ಕೆಲವು one percent zero point one percent ಇರ್ ಇರ್ಬೋದು. ರಾಜ್ಯದಲ್ಲಿ ವಿರೋಧಿಗಳು ಇದ್ದೇ ಇರ್ತಾರೆ. ಅಂಥ ವಿರೋಧಿಗಳು ಅವರು ವಿರೋಧ ಮಾಡ್ತಾ ಇದ್ದಾರಲ್ಲ, ನಮಗೆ ಒಂದು ಪ್ರೂವ್ ಮಾಡಿದರೆ ನಾನು ಒಂದು ಕ್ಷಣದಲ್ಲಿನೂ ನನ್ನ ಅಕ್ರಮ ಏನಾದರೂ ಒಂದು ಪ್ರೂವ್ ಮಾಡಲಿ ಅವರು, ಒಂದು ಕ್ಷಣದಲ್ಲಿ ನಾನು ಈ ಹುದ್ದೆಯಲ್ಲಿ ಮುಂದುವರಿಯೋದಿಲ್ಲ. ನಿಮಗೆ ಇಡೀ ನಮ್ಮ ರಾಜ್ಯದ ಜನತೆಗೆ ನಾನು ತಲೆಬೊಗ್ಗಿಸಿ ಮುತುವಲ್ಲಿಗಳಿಗೆ ನಾನು ರಾಜೀನಾಮೆ ಸಲ್ಲಿಸಲಿಕ್ಕೆ ನಾನು ಮುಂದೆ ಬರ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.